KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ರಾಜ್ಯ ಹಮಾಲಿ ಕಾರ್ಮಿಕರ ಫೆಡರೇಶನ್ ವತಿಯಿಂದ ಕನಿಷ್ಠ ವೇತನ, ಭವಿಷ್ಯ ನಿಧಿ, ESI, bonus, ಪಿಂಚಣಿ ಮುಂತಾದ ಕಾರ್ಮಿಕರ ಕಾನೂನುಗಳ ಕಾಯ್ದೆಗಾಗಿ, ಸಾಮಾಜಿಕ ಭದ್ರತೆಗಾಗಿ, ಕೆಲಸದ ಸ್ಥಳದಲ್ಲಿ ಸುರಕ್ಷತೆಗಾಗಿ ಒತ್ತಾಯಿಸಿ ಮಿಲ್ ಗೋಡನ್ ಏರ್ ಹೌಸ್ ಹಮಾಲಿ ಕಾರ್ಮಿಕರ ರಾಜ್ಯ ಸಮಾವೇಶ ಆಗಸ್ಟ್ 18ರಂದು ನಡೆಯಲಿರುವ ಈ ಸಮಾವೇಶಕ್ಕೆ ಈಗಿನಿಂದ ಸಕಲ ಸಿದ್ಧತೆಗಳನ್ನು ನಡೆಸುತ್ತಿದ್ದು, ಇದರ ಉದ್ದೇಶವಾಗಿ ಮುಖ್ಯವಾಗಿ ಮಾತನಾಡಿರ್ತಕ್ಕಂಥ ಅತಿಥಿಗಳಾಗಿರ್ತಕ್ಕಂಥ H Thippaiah, BL Iranna, HB Hobaleshappa, B Suresha ಇವರುಗಳು ಮಾತನಾಡಿ, ಈಗಾಗಲೇ ರಾಜ್ಯದಲ್ಲಿ ನಡೆಯುತ್ತಿರುವ ಗ್ರಾಮೀಣ ಪ್ರದೇಶದ ಕಾರ್ಮಿಕರಿಗೆ ಆಗುತ್ತಿರುವ ಅನ್ಯಾಯಗಳು ಮತ್ತು ಹಮಾಲಿಯಾಗಿ ದುಡಿತಕ್ಕಂಥ ಜನಗಳಿಗೆ ಆಗತಕ್ಕಂಥ ಒಂದು ಅನ್ಯಾಯ ಧೋರಣೆಗಳನ್ನು ಇಟ್ಟುಕೊಂಡು ಇವತ್ತು ಸಮಾವೇಶ ನಡೆಸಲಿಕ್ಕೆ ಈಗಾಗಲೇ ಮಾತನಾಡಿರ್ತಕ್ಕಂಥ ಸಂಗಾತಿಗಳು ಏನು ಮಾತನಾಡಿದ್ದಾರೆ ಅಂತ ನಂದೇಳಿ ಈ ನಮ್ಮ ಚಾನಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಯಾಕಂದರೆ ಇವತ್ತಿನಲ್ಲಿ ರೈಸ್ ಮಿಲ್ನಲ್ಲಿ ಕೂಡ ಕೆಲಸ ಮಾಡ್ತಿರುವಂಥ ಏನೋ ಅಲ್ಪ ಸ್ವಲ್ಪ ಸಿಗ್ಬೋದು, ಗೋಡನ್ನಲ್ಲಿ ಕೆಲಸ ಮಾಡ್ತಿರುವುದಕ್ಕೆ 1 ರೂಪಾಯಿ ಸಿಗ್ತಾ ಇಲ್ಲ. ಭಾಳ ಮಟ್ಟಕ್ಕೆ ಭಾಳ ಜನ ಕಾಲು ಮುರ್ಕೊಂಡವ್ರು ಇದ್ದಾರೆ, ಸತ್ತೋದವರು ಇದ್ದಾರೆ. ಸರ್ಕಾರದಿಂದ ಒಂದು ಪರಿಹಾರ ಇಲ್ಲ. ಅದರ ಅಂಗವಾಗಿ ಇವತ್ತು ನಾವು ಇಡೀ ಕರ್ನಾಟಕದಲ್ಲಿ ಇರುವಂಥ ಹಮಾಲರನ್ನೆಲ್ಲರೂ ಸಿರುಗುಪ್ಪ ಕಳಿಸ್ತಾ ಇದ್ದೀವಿ. ಕರೆ ಕಳಿಸಿ ಅದು ಏನೋ ಒಂದು ಹೋರಾಟದಲ್ಲಿದ್ದು ನಾವು ಮೆರವಣಿಗೆ ಮಾಡ್ತೀವಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
Thank you.
ನಮ್ಮ ಹೆಸರು ಬಿ ಸುರೇಶ್ ಅಂತ, ಕರ್ನಾಟಕ ರಾಜ್ಯ ಹಮಾಲಿ ಕಾರ್ಮಿಕರ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ. ನಾನು ಈ ಒಂದು ಮಾಧ್ಯಮದ ಮೂಲಕ ಸರ್ಕಾರದಲ್ಲಿ ಒಂದು ವಿನಂತಿ ಮಾಡೋದೇನೆಂದರೆ, ಈ ಹಿಂದೆ ಇದೇ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ನಮ್ಮ 6 ಬೇಡಿಕೆಗಳು, ಈಗೇನು ನಾವು 6 ಬೇಡಿಕೆಗಳು ನಮ್ಮ ಅಧ್ಯಕ್ಷರೇನು ಹೇಳಿದರು, ಈ 6 ಬೇಡಿಕೆಗಳ ಹಿಂದೆ ನಾವು ಹಿಂದೆ ಇರ್ತಕ್ಕಂಥ ಇದೇ ಸಂತೋಷ್ ಲಾಡ್ ಅವರ ಮುಖಾಂತರನೇ ಟೇಬಲ್ಗೆಲ್ಲ ಹೋಗಿ ಕಾರ್ಮಿಕರಿಗೆ, ನಮ್ಮ ಹಮಾಲಿ ಕಾರ್ಮಿಕರಿಗೆ ಭವಿಷ್ಯ ನಿಧಿ ಮತ್ತು ಇನ್ನಿತರ ಎಲ್ಲ ಯೋಜನೆಗಳು ಜಾರಿ ಆಗ್ಬೇಕಂತ ಹೇಳಿ ಭಾಳಷ್ಟು ಸಾರಿ ಅವ್ರನ್ನ ಮನವಿ ಮಾಡಿದ್ವಿ. ಅವರು ಕೂಡ ನಮ್ಮ ಸರ್ಕಾರ ಇರೋದ್ರೊಳಗಡೆ ನಾವು ಮಾಡ್ತೀವಿ ಅಂತ ಅವತ್ತು ತಗೊಂಡೋಗಿ ಇವತ್ತು ಆ ಫೈಲ್ ಇವತ್ತಿನವರೆಗೆನ ಆ ಕಾರ್ಮಿಕ ಇಲಾಖೆಗೆ ಹಂಗೆ ಕುಂತದ.
ಅಲ್ಲ, ಇದಕ್ಕೆ ಕಾರ್ಮಿಕ ಇಲಾಖೆಯ ಇಲ್ಲಿರ್ತಕ್ಕಂಥ ಲೇಬರ್ ಆಫೀಸ್ನವರು ಯಾರಾದರೂ ನೀವು ಈ ಸಮಾವೇಶಕ್ಕೆ ಆಹ್ವಾನ ಮಾಡಿದಿರಾ?
ಹೌದು, ಈಗ ನಾವು ನಾಳೆ ನಡೀತಕ್ಕಂಥ ಜಿಲ್ಲಾ ರಾಜ್ಯ ಮಟ್ಟದ ಸಮಾವೇಶಕ್ಕೆ ಕಾರ್ಮಿಕ ಮಿನಿಸ್ಟ್ರು ಜೊತೆಗೆ ನಮ್ಮ ಸಂಬಂಧಪಟ್ಟಂಥ ಲೇಬರ್ ಕಮಿಷನರ್ಗಳು ಅವರು ಕೂಡ ನಾಳೆ ಈ ಒಂದು ಸಭೆಗೆ ನಾವು ಆಹ್ವಾನಿಸಿವಿ. ಈ ಒಂದು ಬೇಡಿಕೆಗಳು ಏನು ಹಿಂದೆ ಇತ್ತಲ್ಲ, ಆ ಬೇಡಿಕೆಗಳು ಮತ್ತು ಕಲ್ಯಾಣ ಮಂಡಳಿ ಕೂಡ ರಚನೆ ಆಗಿದೆ. ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಕಲ್ಯಾಣ ಮಂಡಳಿ ರಚನೆ ಆಗಿತ್ತು, ಅದಕ್ಕಿಂತ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಇದ್ದಾಗ ಆಗಿತ್ತು. ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರದವರು ಅಮೌಂಟ್ಗಳನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಅದರಲ್ಲಿ ಒಬ್ಬ ಐಡೆಂಟಿ ಕಾರ್ಡ್ಗಳು ಗುರುತಿನ ಕಾರ್ಡ್ ಕೊಡಬೇಕಂತ ಇದೆ, ಅದರಲ್ಲಿ ಭವಿಷ್ಯ ನಿಧಿ ಕೊಡಬೇಕಂತ ಇದೆ. ಇದೇ ರೀತಿ ನಮ್ಮ ಕಟ್ಟಡ ಕಾರ್ಮಿಕರ ಮಾದರಿಯಲ್ಲಿ ಹಮಾಲಿ ಕಾರ್ಮಿಕರಿಗೆ ಒಂದು ಭವಿಷ್ಯ ನಿಧಿ ಯೋಜನೆ ಜಾರಿ ಆಗಬೇಕು ಮತ್ತು ಅವರಿಗೆ ಒಂದು ಕಲ್ಯಾಣ ಮಂಡಳಿ ಯೋಜನೆ ಜಾರಿ ಆಗಬೇಕಂತಕ್ಕಂಥ ಭಾಳ ಸುಮಾರು 20-30 ವರ್ಷದಿಂದ ನಮ್ಮ ಹಮಾಲಿ ಕಾರ್ಮಿಕರ ಹೋರಾಟ ಐತೆ. ಕೇವಲ ಹಮಾಲರಂದರೆ ರೈಸ್ ಮಿಲ್ಲಾಗ ಒಂದೇ ಮಾಡೋರು ಇಲ್ಲ. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಈ ಕೃಷಿ ಚಟುವಟಿಕೆಗೆ ಸಂಬಂಧಪಟ್ಟಂಥ ಭಾಳಷ್ಟು ಮುಖ್ಯವಾದಂಥ ವರ್ಗ ಯಾವುದಂದ್ರೆ ಗ್ರಾಮೀಣ ಹಮಾಲರು. ಇವತ್ತು ಆ ಹಮಾಲರು, ಅದೇ ರೀತಿ ರೈಸ್ ಮಿಲ್ ಹಮಾಲರು ಇಡೀ ದೇಶಕ್ಕಾಗಿ ದುಡಿತಕ್ಕಂಥ ಜನ ನಾವು. ಆದರೆ ಸರ್ಕಾರ ಏನೋ ಅಲ್ಪ ಸ್ವಲ್ಪ ಮಾಲೀಕರು ಕೊಡ್ತಕ್ಕಂಥ ಪರಿಹಾರ ಸಿಗ್ತತೆ ಹೊರತು ನಮಗೆ ಸರ್ಕಾರದಿಂದ ಯಾವುದೇ ಪರಿಹಾರ ಇಲ್ಲ ಇಲ್ಲಿವರೆಗೆ. ಯಾವುದೇ ಮನೆಗಳ ವ್ಯವಸ್ಥೆಗಳು ಇಲ್ಲ, ಅಥವಾ ಅವ್ರ ಮಕ್ಕಳಿಗೆ ಎಜುಕೇಷನ್ಗೆ ಸಂಬಂಧಪಟ್ಟಂಥದ್ದು ಪಾಲಿಸಿ ಇಲ್ಲ. ಸೊ ಹಂಗಾಗಿ ಇವತ್ತು ನಾವು ಈ ಒಂದು ಸಮಾವೇಶದ ಮೂಲಕ ರಾಜ್ಯ ಸರ್ಕಾರದ ಈ 6 ಬೇಡಿಕೆಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ದಿನ ಯಾಕೆಂತಂದರೆ ಹಿಂದಿನ ಸರ್ಕಾರಗಳಿಗೆ ಸಾಕಷ್ಟು ಸಾರಿ ನಾವು ರಿಕ್ವೆಸ್ಟ್ ಮಾಡಿದ್ರು ಕೂಡ ಅವರು ಹೋರಾಟ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ ನಮಗೆ. ಈಗ ಇವತ್ತಿನ ಸರ್ಕಾರ ನಮಗೇನೋ ಒಂದಿಷ್ಟು ಆಸೆ ಇಟ್ಕೊಂಡಿವಿ, ಈ ಸರ್ಕಾರದವ್ರು ನಮಗೆ ಏನಾದರೂ ಒಂದು ದಾರಿ ತೋರಿಸ್ತಾರ ಅನ್ನೋದೊಂದು ಭಾವನೆ ಇದೆ. ಸೊ ಹಂಗಾಗಿ ಈ ಒಂದು ಸಮಾವೇಶದ ಮೂಲಕ ಅವ್ರನ್ನ ನಾವು ಈ ಬೇಡಿಕೆಗಳನ್ನು ಈಡೇರಿಸ್ಬೇಕಂತ ಒತ್ತಾಯ ಮಾಡ್ತಾ ಇದ್ದೀವಿ. ಮಾಧ್ಯಮದ ಮೂಲಕ ಕೂಡ ಇವತ್ತು ನಮ್ಮ ಕಾರ್ಯಕ್ರಮ ಏನಂದರೆ, ನಾವು ದುಡಿಯುವ ಕಾರ್ಮಿಕರು ಏನು ಒಬ್ಬ ಕಾರ್ಮಿಕ ಒಂದು 100 ರೂಪಾಯಿ ಕೊಡ್ಬೋದು, ಆದರೆ ಇವತ್ತಿನ ಕಾರ್ಯಕ್ರಮದ ನಮ್ಮ ಖರ್ಚು ವೆಚ್ಚ ಭಾಳ ದೊಡ್ಡ ಮಟ್ಟದ ಇರೋದ್ರಿಂದ ಎಲ್ಲ ನಮ್ಮ ನಾಗರಿಕರ, ರೈತರು, ಕೂಲಿಕಾರರು, ಸಂಬಂಧಪಟ್ಟಂಥ ನಮಗೆ ಹಿತೈಷಿಗಳು ಮತ್ತು ನಮ್ಮ ಮಾಲೀಕರ ಸಂಘದವ್ರ ಕಡೆಯಿಂದ ಕೂಡ ನಾವು ನಿಧಿನ ಕಲೆಕ್ಷನ್ ಮಾಡ್ತಾ ಇದ್ದೀವಿ. ಸೊ ಅದೇ ಕಾರ್ಯಕ್ರಮ ಇವತ್ತು ಉದ್ಘಾಟನೆ ಮಾಡುವಂಥ ಸಂದರ್ಭ ಇದು ಅಂತ ಹೇಳ್ತಾ ಮತ್ತೆ ಮುಗಿಸ್ತೀನಿ.
ಇವತ್ತಿನ ಉದ್ದೇಶ?
ಪತ್ರಿಕೆ ಮಾಧ್ಯಮ ಸಂಗಾತಿಗಳೇ, ಇದು ಒಂದು ರಾಜ್ಯ ಮಟ್ಟದ ಹಮಾಲಿ ಕಾರ್ಮಿಕರ ಒಂದು ಸಮಾವೇಶ ಆಗಸ್ಟ್ 18ನೇ ತಾರೀಕಿಗೆ ಸಿರುಗುಪ್ಪ ನಗರದಲ್ಲಿ ನಡೀತಾ ಇದೆ. ಇದರ ಉದ್ದೇಶ ಇಷ್ಟೇ, ರೈಸ್ ಮಿಲ್ಲು ಮತ್ತು ದಾಲ್ಸ್ ಮಿಲ್ಗಳು ಮತ್ತು ಗೋಡಾನ್ಗಳು, ಏರೋಸ್ಗಳು ಮತ್ತು ಫುಡ್ ಕಾರ್ಪೊರೇಷನ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಹಮಾಲಿ ಕಾರ್ಮಿಕರಿಗೆ ಸರ್ಕಾರಗಳು ಇವತ್ತಿನವರೆಗೆ ಯಾವುದೇ ಬೆನಿಫಿಟ್ಗಳನ್ನು ಕೊಡ್ತಾ ಇಲ್ಲ. ಹಂಗಾಗಿ ಸರ್ಕಾರಕ್ಕೆ ಒಂದು ಮೆಸೇಜ್ ಹೋಗಲಿಕ್ಕೆ ಮತ್ತು ಸರ್ಕಾರಕ್ಕೆ ಇಡೀ ಕರ್ನಾಟಕದಲ್ಲಿ ಹಮಾಲಿ ಕಾರ್ಮಿಕರ ಪರಿಸ್ಥಿತಿಗಳನ್ನು ಅವರಿಗೆ ಮನವರಿಕೆ ಮಾಡಲಿಕ್ಕಾಗಿ ರೈಸ್ ಮಿಲ್ಲು ಮತ್ತು ಏರ್ವಾಸ್ ಗೋಡಾನು, ಫುಡ್ ಕಾರ್ಪೊರೇಷನ್ ಮತ್ತು ದಾಲ್ ಮಿಲ್ಗಳು ಕನಿಷ್ಠ ಇಡೀ ಕರ್ನಾಟಕದಲ್ಲಿ ಒಂದು 4-5 ಸಾವಿರ ಮಿಲ್ಲುಗಳು ಇವತ್ತು ನಮ್ಮ ಕರ್ನಾಟಕದಲ್ಲಿ ಇದಾವೆ. ಅಂದರೆ ಕನಿಷ್ಠ ಏನಿಲ್ಲಪ್ಪ ಅಂದರೆ ಒಂದು 3 ಲಕ್ಷ ಜನ ಇದರ ಕೆಲಸ ಮಾಡ್ತಕ್ಕಂಥ ಹಮಾಲಿ ಕಾರ್ಮಿಕರು ಇವತ್ತು ಇಡೀ ಕರ್ನಾಟಕದಲ್ಲಿ ಇದ್ದಾರೆ. ಹಂಗಾಗಿ ಈ ಕಾರ್ಮಿಕರಿಗೆ ಇಡೀ ಸರ್ಕಾರದಿಂದ ಯಾವುದೇ ಬೆನಿಫಿಟ್ಸ್ ಇಲ್ಲ, ಅವ್ರಿಗೆ ಯಾವುದೇ ಭದ್ರತೆ ಇಲ್ಲ.
ಮಾತಾಡ್ತೀವಿ.
ಇವತ್ತು ಹಮಾಲಿ ಕಾರ್ಮಿಕನಿಗೆ ಶಕ್ತಿ ಏನಪ್ಪ ಅಂದರೆ ರೆಟ್ಟೆನೇ ಶಕ್ತಿ ಅವನಿಗೆ, ಆಸ್ತಿ ಬೇರೆ ಆಸ್ತಿನೇ ಇರೋದಿಲ್ಲ ಅವನಿಗೆ. ಅವನು ಮುದುಕನಾದ ಮೇಲೆ ಕಾಲು ಕೈಗಳು ಬಿದ್ದೋಗ್ತಾವ. ಅವನೇನು ಮಾಡ್ತಾನೆ, ಕಾಲು ಕೈಗಳು ಬಿದ್ದೋದ್ಮೇಲೆ ಒಂಥರ ಅವಿಟನಾಗಿಬಿಡ್ತಾನೆ, ಅಂಗವಿಕಲನಾಗಿಬಿಡ್ತಾನೆ. ಹಂಗಾಗಿ 60 ವರ್ಷ ಅವನು ಕೆಲಸ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ಎಲ್ಲ ಸರ್ಕಾರಕ್ಕೆ ಎಲ್ಲ ಶ್ರಮವನ್ನು ಹಾಕಿರ್ತಾನೆ, ಆದರೆ ಅವನಿಗೆ ಭದ್ರತೆ ಇರಲ್ಲ. ಇವತ್ತು ಹಮಾಲಿಗಳು, ಇವತ್ತು ಕರ್ನಾಟಕದಲ್ಲಿ ಹಮಾಲಿಗಳಿಲ್ಲ ಅಂತಂದರೆ ಏನು ಕೆಲಸ ನಡೀಲಿಕ್ಕೆ ಸಾಧ್ಯನೇ ಇಲ್ಲ.
ಇವತ್ತು ಈ ಸಮಾವೇಶವನ್ನು ಯಾವ ದಿನಾಂಕದಂದು ಎಷ್ಟನೇ ತಿಂಗಳಲ್ಲಿ ಮಾಡ್ತಾ ಇದ್ದೀರಿ?
ಆಗಸ್ಟು 18ನೇ ತಾರೀಕಿಗೆ ಇದು ಸಿರುಗುಪ್ಪದಲ್ಲಿ ನಡೀತಾ ಇದೆ. ಈ ಸಿರುಗುಪ್ಪದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ದೊಡ್ಡ ಮಟ್ಟದ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಇಡೀ ಕರ್ನಾಟಕದಲ್ಲಿ 30 ಜಿಲ್ಲೆಗಳಲ್ಲಿರ್ತಕ್ಕಂಥ ಎಲ್ಲ ಮಿಲ್ಲುಗಳು ಹಮಾಲಿ ಕಾರ್ಮಿಕರು, ಗೋಡಾನ್ ಹಮಾಲಿ ಕಾರ್ಮಿಕರು ಮತ್ತು ದಾಲ್ ಮಿಲ್ ಹಮಾಲಿ ಕಾರ್ಮಿಕರು ಈ ಸಮಾವೇಶಕ್ಕೆ ಬರ್ತಾರೆ. ಮತ್ತು ಎಣ್ಣೆಗಿರಿನ ಕಾರ್ಮಿಕರಿರ್ಬೋದು ಮತ್ತು ಎಲ್ಲ ದೊಡ್ಡ ದೊಡ್ಡ ಕೈಗಾರಿಕೆಯಲ್ಲಿ ದುಡಿತಕ್ಕಂಥ ಹಮಾಲಿ ಕಾರ್ಮಿಕರು ಈ ಸಮಾವೇಶಕ್ಕೆ ಬರ್ತಾರೆ. ಈ ಸಮಾವೇಶದಲ್ಲಿ CITUವಿನ ಮುಖಂಡರುಗಳು ಬರ್ತಾರೆ, ಮೀನಾಕ್ಷಿ ಸುಂದರಂ ಬರ್ತಾರೆ, ಕೆ ಮಹಾಂತೇಶ್ ಬರ್ತಾ ಇದ್ದಾರೆ. ಮತ್ತು ನಾವೊಂದು ಹೇಳಿದ್ವಿ, ಇದಕ್ಕೆ ಕಾರ್ಮಿಕ ಮಿನಿಸ್ಟ್ರು ಬರ್ಬೇಕಂತ ಹೇಳಿದ್ದೀವಿ. ಸಂತೋಷ್ ಲಾಡು ಈಗ ಕಾರ್ಮಿಕ ಮಿನಿಸ್ಟ್ರ್ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ.
ಅಲ್ಲ, ಈಗ ರಾಜ್ಯ ಮಟ್ಟ ಮತ್ತು ಜಿಲ್ಲಾ ಮಟ್ಟದ ಲೀಡರ್ಗಳು ಏನು ಬರ್ತಾ ಇದಾರಲ್ಲ, ಮುಖ್ಯವಾಗಿ ನಿಮ್ಮ ಸಂದೇಶ ಈಗ ಸರ್ಕಾರಕ್ಕೆ ಏನು ಕೊಡಲಿಕ್ಕೆ ನಿಮ್ಮ ಮುಖ್ಯವಾಗಿರ್ತಕ್ಕಂಥ ಬೇಡಿಕೆ ಏನು?
ಇದು ಹೇಳಿದ್ರಲ್ಲ, ನಾನು ಇಲ್ಲಿವರೆಗೆ ಹೇಳಿದ್ನಲ್ಲ, ಬೆನಿಫಿಟ್ಸ್ ಏನಿಲ್ಲ ಅಂತ ಹೇಳಿದ್ನಲ್ಲ. ಸರ್ಕಾರಕ್ಕೆ ಈ ಸಮಾವೇಶದ ಮುಖಾಂತರನೇ ಮಂತ್ರಿನ ಮುಖಾಂತರ ಇಟ್ಕೊಂಡರೆ ನಮ್ಮ ಬೇಡಿಕೆಗಳನ್ನು ಅವ್ರಿಗೆ ಒಪ್ಪಿಸ್ಬೇಕಂತ ನಾವು ಈಗ ಮಿನಿಸ್ಟ್ರನ್ನ ಕರೆದಿರೋದು, ಯಾರನ್ನ ಕಾರ್ಮಿಕ ಮಿನಿಸ್ಟ್ರನ್ನ ಈ ಸಮಾವೇಶಕ್ಕೆ ಕರೆದಿರೋದು. ಈಗ ಎಲ್ಲ ಹಮಾಲಿ ಕಾರ್ಮಿಕರಿಗೆ ಕನಿಷ್ಠ ವೇತನ ಜಾರಿ ಆಗ್ಬೇಕಂತ.
ಕನಿಷ್ಠ ವೇತನ ಜಾರಿ ಆಗಬೇಕು, ಹಮಾಲಿ ಕಾರ್ಮಿಕನಿಗೆ ನಿವೃತ್ತಿ ವೇತನ ಸಿಗಬೇಕು ಅಂತ. ನಿವೃತ್ತಿ ವೇತನ ಅಂತಂದರೆ ಅವನಿಗೆ ಏನಾದರೂ ನಿವೃತ್ತಿ ವೇತನ ಸಿಕ್ಕರೆ ಅವ್ರ ಮುಂದೆ ಜೀವನ ಮಾಡೋಕ್ಕೆ ಸಾಧ್ಯ, ಅವನಿಗೆ ಏನಾದರೂ ಒಂದಿಟ್ಟು ಪಿಂಚಣಿ ಬಂದರೆ. ಮತ್ತು ಹಮಾಲಿ ಕಾರ್ಮಿಕರಿಗೆ ಪ್ರತಿ ಎಲ್ಲ ಮಿಲ್ಲುಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಹಮಾಲಿ ಕಾರ್ಮಿಕರಿಗೆ PF ಮತ್ತು ESI ಜಾರಿ ಆಗಬೇಕು. ಮತ್ತು ಎಲ್ಲ ಕಡೆಗೆ ಕೆಲಸ ಮಾಡ್ತಕ್ಕಂಥ ಹಮಾಲಿ ಕಾರ್ಮಿಕರಿಗೆ ಬೋನಸ್ ಕೊಡಬೇಕು. ಇದು ಕೆಲವು ತಲೆ ನಡೀತಾ ಇಲ್ಲ, ಕೆಲವು ಭಾಗಗಳಲ್ಲಿ ಕೊಡ್ತಾ ಇದ್ದಾರೆ. ನಮ್ಮ ಈ ಹೈದ್ರಾಬಾದ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ಮಿಲ್ಲುಗಳಲ್ಲಿ ಇವು ಕೆಲವು ಕೊಡ್ತಾ ಇದ್ದಾರೆ. ಬೇರೆ ಕಡೆಗೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆಗೆ ರೈಸ್ ಮಿಲ್ಗಳಿದಾವೆ, ದಾಲ್ ಮಿಲ್ಗಳಿದಾವೆ, ಎಣ್ಣೆ ಮಿಲ್ಗಳಿದಾವೆ, ಫುಡ್ ಕಾರ್ಪೊರೇಷನ್ಗಳಿದಾವೆ, ಏರೋಸ್ಗಳಿದಾವೆ, ಗೋಡನ್ಗಳಿದಾವೆ, ದೊಡ್ಡ ದೊಡ್ಡವು. ಯಾವುದೇ ಬೆನಿಫಿಟ್ಸ್ ಕೊಡ್ತಾ ಇಲ್ಲ. ಇದಕ್ಕೆ ಸರ್ಕಾರ ಕೂಡ ಸ್ಪಂದನೆ ಮಾಡ್ತಾ ಇಲ್ಲ. ಕಾರ್ಮಿಕ ಮಿನಿಸ್ಟ್ರು ಇವು ಎರಡನೇ ಸಲ ಅವರು ಕಾರ್ಮಿಕ ಮಿನಿಸ್ಟ್ರ್ ಆಗಕ್ಕೆ ಯಾರು ಸಂತೋಷ್ ಲಾಡ್ ಸಿದ್ದರಾಮಯ್ಯನ ಪೀರಿಯಡ್ನಾಗ ಹಿಂದಕ್ಕೆ ಅವಾಗ ಕಾರ್ಮಿಕ ಮಿನಿಸ್ಟರ್ ಆಗಿದ್ರು, ಈಗಲೂ ಕಾರ್ಮಿಕ ಮಿನಿಸ್ಟರ್ ಆಗಿದ್ದಾರೆ. ಆದರೂ ಎರಡು ಪೀರಿಯಡ್ನಲ್ಲಿ ಅವರು ಯಾವುದೇ ಒಂದು ಹಮಾಲರಿಗೆ ಒಂದು ಗುರುತಂತ ಮಾಡಲಿಲ್ಲ.
ಈಗ ಅದನ್ನು ಒತ್ತಾಯಿಸಿ ನೀವು ಕೇಳ್ತಾ ಇದ್ದೀರಿ.
ಈಗ ಈ ಬೇಡಿಕೆಗಳು ಕಾರ್ಮಿಕ ಮಿನಿಸ್ಟ್ರು ಇದನ್ನು ತಗೋಬೇಕು ಮತ್ತು ನಮ್ಮ ಸಮಾವೇಶ ಮುಖಾಂತರ ಅವರು ತಗೊಂಡೋಗಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಹಮಾಲಿ ಕಾರ್ಮಿಕರಿಗೆ ಎಲ್ಲ ವಿಭಾಗದಲ್ಲಿ ಮಾಡ್ತಕ್ಕಂಥ ಹಮಾಲಿ ಕಾರ್ಮಿಕರಿಗೆ ಈ 4 ಯೋಜನೆಗಳನ್ನು ಬಿಡುಗಡೆ ಮಾಡಬೇಕು. ಒಂದು PF, 2 ESI, ಮೂರನೇದು ಗ್ರಾಚ್ಯುಟಿ ಮತ್ತು ಅವರಿಗೆ ಪಿಂಚಣಿ ಜಾರಿ ಮಾಡಬೇಕು, ಅವರಿಗೆ ಅರಿಯಾರ್ಸು ಕೊಡೋಂಥ ಕೆಲಸ ಆಗಬೇಕು, ಮತ್ತು ಅವರಿಗೆ ವಯಸ್ಸಾದಂಥ ಹಮಾಲಿ ಕಾರ್ಮಿಕರಿಗೆ ಸರ್ಕಾರ ಕನಿಷ್ಠ ಒಂದು 2 ಲಕ್ಷ ಆದರೂ ಕೂಡ ಇಡಿಗಂಟು ಕೊಡ್ಬೇಕಂತ ನಮ್ಮ ಬೇಡಿಕೆ ಇದೆ.
ಇವತ್ತಿನ ಜಾಥಾದ ಉದ್ದೇಶ?
ಬಂಧುಗಳೇ, ರೈಸ್ ಮಿಲ್ APMC ಬೋರ್ಡನ್ನು ರಾಜ್ಯ ಹಮಾಲಿ ಕಾರ್ಮಿಕರ ಸಮಾವೇಶ ಸಿರುಗುಪ್ಪ ಪಟ್ಟಣದಲ್ಲಿ, ಸಿರುಗುಪ್ಪ ನಗರದಲ್ಲಿ ನಡೆಯಲಿದೆ. ಈ ಒಂದು ನಗರ ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಕೂಡ ಇದಕ್ಕೆ ಪಣ ತೊಟ್ಟು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಂತೇಳಿ, ಅದೇ ರೀತಿ ಜಿಲ್ಲಾಧ್ಯಕ್ಷರು ಎಚ್ ತಿಪ್ಪಯ್ಯ, ಜಿಲ್ಲಾ ಉಪಾಧ್ಯಕ್ಷರು ಎಚ್ ಬಿ ಓಬಳೇಶ್ವರಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿ ಸುರೇಶ, ಜಿಲ್ಲಾ ಮುಖಂಡರು ಎಂ ಕೆ ಬಸವರಾಜು ಮತ್ತು ಎಂ ಹುಲಿಯಪ್ಪ, ಎಂ ಲಕ್ಷ್ಮಣ, ಆರ್ ಮಲ್ಲಯ್ಯ ಮತ್ತು ಇತರ ಈ ಒಂದು ಕಾರ್ಮಿಕರನ್ನ ನಾಗರಾಜಗೌಡ, ಆರ್ ರಮೇಶ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಸಿದ್ಧತೆ ಸಭೆ ಮಾಡಲಿಕ್ಕೆ ಸಿರುಗುಪ್ಪ ನಗರದಲ್ಲಿ ಮುಂದುವರೆದಿದೆ. ಬಂಧುಗಳೇ, ಸಿರುಗುಪ್ಪ ನಗರದಲ್ಲಿ ಈ ಒಂದು ಹೋರಾಟ ಯಶಸ್ಸು ಮಾಡಲಿಕ್ಕೆ ನಾವು ತಯಾರು ಮಾಡ್ತಾ ಇದ್ದೇವೆ ಅಂತೇಳಿ ಎಲ್ಲರಿಗೆ ಶುಭ ಕೋರಿ ಈ ಒಂದು ಕೆಂಪಾವುಟ ಸುಮಾರು 30 ವರ್ಷಗಳಿದ್ದ ಸಿರುಗುಪ್ಪ ನಗರದಲ್ಲಿ ಈ ಒಂದು ಹೋರಾಟನ ಯಶಸ್ಸು ಮಾಡಲಿಕ್ಕೆ ಎಲ್ಲರೂ ಕೂಡ ಸಿದ್ಧತೆ ಮುಂದೆ ಹೂಡಲಾಗಿದೆ.
ಉದ್ದೇಶ ಹೇಳ್ರಿ, ಉದ್ದೇಶ ಹೇಳಿ.
ನಾಗರಿಕ ಬಂಧುಗಳಿಗೆ, ಎಲ್ಲ ಕರ್ನಾಟಕ ಫೆಡರೇಷನ್ ಅವರಿಗೆ ಎಲ್ಲರಿಗೂ ಕೂಡ ಶುಭ ಕೋರಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು ಹೇಳ್ತೀನಿ ಬಂಧುಗಳೇ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.